ಏನಾರಪುರಿನ ವಾರ್ಡಿನ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರು, ನಮ್ಮೆಲ್ಲರ ಆತ್ಮೀಯ ಸಹೋದರ ಅಂತ ಸೂರ್ಯಣ್ಣವರು ಮತ್ತು ವಾರ್ಡ್ ಅಧ್ಯಕ್ಷರು ಮತ್ತು ಅವರು ನಾವೇ ಕಡೆನೆ ಬರಲಿ, ದಯವಿಟ್ಟು ಖಾಲಿ ಮಾಡಿ. ಅಲ್ಲಿ VIP ಯಾರು ಬಿಡಬೇಡಿ.
ನಮ್ಮ ಬಂಜಾರ ಲೇಔಟ್ನ ಎಲ್ಲ ಪ್ರಮುಖರು ಬಂದಿದ್ದಾರೆ.
ನಮ್ಮ ಜನಪ್ರಿಯ ಶಾಸಕರಾದ ಬೈರತಿ ಬಸವರಾಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಲಯನ್ಸ್ ಕ್ಲಬ್ನ ವತಿಯಿಂದ ಇವತ್ತು ಒಂದು ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದಾರೆ. ಆ ಒಂದು ರಕ್ತದಾನ ಶಿಬಿರದಲ್ಲಿ ಸಾವಿರಾರು ಜನ ಬಂದು ಇಲ್ಲಿ ಭಾಗವಹಿಸಿ ರಕ್ತದಾನ ಮಾಡೋದ್ರ ಮುಖ ರಕ್ತದಾನ ಮಹಾದಾನ ಅಂತಾರಲ್ಲ, ಆ ರೀತಿ ಒಂದು ಈ ಒಂದು ಸಂದರ್ಭದಲ್ಲಿ ಬಂದು ರಕ್ತದಾನ ಮಾಡಿ ಆ ಒಂದು ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಯನ್ನು ಬಸವರಾಜನವರು ಹುಟ್ಟುಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡೋರು ಇದನ್ನು ಈ ಒಂದು ದಿವಸ ನಾವು ಈ ಸಂದರ್ಭದಲ್ಲಿ ಕಾಣ್ತಾ ಇದ್ದೀವಿ.
ಚಿನ್ನಪ್ಪ ಥಾಮಸ್ ಅಂತ, district coordinator of the blood donation. ಇವತ್ತು ಬೈರತಿ ಬಸವರಾಜ ಅಣ್ಣನವರ ಹುಟ್ಟಿದ ಹಬ್ಬಕ್ಕೆ ನಾವಿಲ್ಲಿ ಕ್ಯಾಂಪ್, ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. MS Nagar ಕ್ಲಬ್ಬಿಂದ ಆರ್ಗನೈಸ್ ಮಾಡಿದ್ದೀವಿ. ಇವರು ಹುಟ್ಟಿದ ಹಬ್ಬಕ್ಕೆ ನಾವು ಒಂದು ಕೊಡುಗೆ ಇದ್ದಂಗೆ. ಸೊ ರಕ್ತದಾನ ಮಹಾದಾನ, ದಯವಿಟ್ಟು ಎಲ್ಲ ರಕ್ತದಾನ ಮಾಡಿ. ನಮ್ಮ ಶಾಸಕರು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಅವ್ರಿಗೋಸ್ಕರ ಜನ ಪ್ರಾಣ ಕೊಡೋಕ್ಕೂ ತಯಾರಿದ್ದಾರೆ ಅಂತ ಒಂದು ಎಕ್ಸಾಂಪಲ್ ಕೊಡೋಕ್ಕೆ ಇವತ್ತು ರಕ್ತದಾನ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ನಾವು ಲಯನ್ಸ್ ಕ್ಲಬ್ 317F ವತಿಯಿಂದ ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದೀವಿ. ಇದು ಸತತ ನಾವು 10ನೇ ಬಾರಿ ಮಾಡ್ತಾ ಇರೋದು. ಅವರ ಹುಟ್ಟುಹಬ್ಬ ವಿಶೇಷವಾಗಿ ನಾವು ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಅದು ಎಲ್ಲರಿಗೂ ಒಂದು ಮಾದರಿ ಆಗಲಿ ಅಂತೇಳಿ ಎಲ್ಲ ರೀತಿ ಸೇವೆಯಲ್ಲಿ ಇದು ಒಂದು ಸೇವೆ ಅಂತ ನಾವು ಮಾಡ್ತಾ ಇದ್ದೀವಿ. ನಮಸ್ಕಾರ.
ನಮ್ಮ KR ಪುರ ಕ್ಷೇತ್ರ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ ಬೈರತಿ ಬಸವರಾಜ್ ಅವರು ಅಣ್ಣ ಅವ್ರಿಗೆ ಇವತ್ತು ಹುಟ್ಟಿದಬ್ಬ. ಅವ್ರಿಗೆ ಹುಟ್ಟಿದಬ್ಬಕ್ಕೆ ನಾವು ಶುಭಾಶಯ ಕೋರ್ಬೇಕಂತ ಎಲ್ಲ ಜಿಲ್ಲಾ ಅಧ್ಯಕ್ಷ, ತಾಲೂಕು ಸಮಿತಿ, ಗ್ರಾಮ ಪಂಚಾಯಿತಿ, ವಾರ್ಡ್ನಲ್ಲೇ ಇರೋಲ್ಲ ಎಲ್ಲ ಅಧ್ಯಕ್ಷರು, ಎಲ್ಲ ಕಾರ್ಯಕರ್ತರು, ಎಲ್ಲ ಮುಖಂಡರು ಎಲ್ಲ ಬಂದು ಅಣ್ಣ ಅವರು ಒಳ್ಳೆ ಚೆನ್ನಾಗಿರ್ಬೇಕು ಅಂತೇಳಿ ಅವ್ರಿಗೆ ಆರೋಗ್ಯ ಭಾಗ್ಯ ಎಲ್ಲ ರೀತಿಯಲ್ಲೇ ಈ ಜನಸೇವೆ ಮಾಡೋದಕ್ಕೆ ದೇವ್ರಿಗೆ ಅವ್ರಿಗೆ ಎಲ್ಲ ಒಳ್ಳೇದಾಗಬೇಕು ಅಂತ ಅವ್ರಿಗೆ ಆಶೀಸ್ಸು ದೇವರಿನಿಂದ ಕೊಡಬೇಕು ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆ ಹುಟ್ಟಿದ ಹಬ್ಬಕ್ಕೆ ಅವರಿಗೆಲ್ಲ ನಮ್ಮ ಕ್ಷೇತ್ರದ ಜನಪರವಾಗಿ ಅವರಿಗೆ ಶುಭಾಶಯ ನಾವು ಕೋರ್ತಾ ಇದ್ದೀವಿ. ಎರಡನೇ ಮಾತು, ನಮ್ಮ ಮುನೇಗೌಡರು 45 ವರ್ಷದಿಂದ ನಮ್ಮ ಆತ್ಮೀಯ ಸ್ನೇಹಿತರು ಗಂಗಾಧರರು, ಅವರು 45 ವರ್ಷದಿಂದ ನಾವೆಲ್ಲ ಜೊತೆಗಿದ್ದವರು. ಆವತ್ತಿನಿಂದ ನಮ್ಮ ಟೀಮ್ ಎಲ್ಲಿಗೆ ಹೋಗಿದ್ರು ಸರಿ, ನಾವು ಓನ್ ಬ್ರದರ್ ಥರ ನಾವು ಒಂದೇ ಜಾಗದಲ್ಲೇ ಇದ್ದು ಅವ್ರ ಜೊತೆಗೆ ನಾವಿದ್ದೀವಿ, ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಎರಡನೇ ಮಾತು, ಬಸವರಾಜಣ್ಣ ಅವರು ಹುಟ್ಟಿದಬ್ಬ ಅಂದರೆ ಅವರು ಒಬ್ಬರು ಹುಟ್ಟಿದಬ್ಬ ಅಲ್ಲ, ಇದು ನಮ್ಮ KR ಪುರ ಕ್ಷೇತ್ರಕ್ಕೆ ಹುಟ್ಟಿದಬ್ಬ ಅಂತ ಹೇಳೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಹುಟ್ಟಿದಬ್ಬಕ್ಕಂತ ಮೊದಲು ಹೆಣ್ಮಕ್ಳಿಗೆ ನಮ್ಮ KR ಪುರ ಕ್ಷೇತ್ರದಲ್ಲೇ ತವರು ಮನೆ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಕ್ಷೇತ್ರದಲ್ಲೇ KR ಪುರ ಕ್ಷೇತ್ರದಲ್ಲೇನೆ ಬಸವರಾಜಣ್ಣ ಅವ್ರ ಮನೆಯಲ್ಲೇನೆ ಹುಟ್ಟಿದಬ್ಬ ಇದೆ.
ವಾಲ್ಮೀಕಿ ಸಂಘದ
ಹುಟ್ಟಿದಬ್ಬಕ್ಕೆ ಮೊದಲು ಅವ್ರಿಗೆ ತವರು ಮನೆ ಈ ದೀಪಾವಳಿ ಬರಲಿ ಎಲ್ಲ ಹೆಣ್ಮಕ್ಳಿಗೂ ಅರ್ಶಿನ ಕುಂಕ ಕೊಟ್ಟು ಅವ್ರ ಹತ್ರ ಆಶೀರ್ವಾದ ಪಡಿತಾರೆ. ದೀಪಾವಳಿ ಬಂದರೆ ಅವ್ರಿಗೂ ಅರ್ಶಿನ ಕುಂಕ ಕೊಡ್ತಾರೆ. ಉಗಾದಿ ಹಬ್ಬ ಬಂದರೆ ಆವಾಗ ಅರ್ಶಿನ ಕುಂಕ ಕೊಡ್ತಾರೆ. ಮಹಾಶಿವರಾತ್ರಿ ಬಂದು ಆವಾಗಲೂ ಡಿಸೆಂಬರು ಈ ನಮ್ಮ ಕ್ರಿಸ್ಮಸ್ ಬಾಂಧವರು ಅವ್ರಿಗೂ ಆ ಹಬ್ಬಕ್ಕೂ ಅವ್ರಿಗೆ ಸಹಾಯ ಮಾಡಿ ಅವ್ರನ್ನೂ ನಮ್ಮ ಜೊತೆ ಕರ್ಕೊತಾ ಇರ್ತೀವಿ. ಮುಸ್ಲಿಂ ಬಾಂಧವರು ನಮ್ಮ ಬ್ರದರ್ಸ್ ಥರ ಅವ್ರನ್ನೂ ಈ ಕ್ಷೇತ್ರದಲ್ಲೇ ಹೊಂದಾಣಿಕೆ ಮಾಡಿಕೊಂಡು ಒಟ್ಟಿಗೆ ಹೋಗೋದ್ರಲ್ಲೇ ನಮ್ಮ ಬಸವರಾಜಣ್ಣ ಅವ್ರಿಗೂ ಎರಡನೇ ಮಾತಿಲ್ಲ. ಅವರಿಗೆ ದೇವರು ಈ ಕೆಲಸದಲ್ಲಿ ಅಂತೂ ಸಚಿವರಾಗಿರೋವಾಗ ಎಷ್ಟೋ ಕೆಲಸಗಳು ಮಾಡಿದ್ದಾರೆ. ಸ್ಟ್ರೀಟ್ ಲೈಟ್ ಆಗಿರಲಿ, ಡ್ರೈನೇಜ್ ಆಗಿರಲಿ, ಇಲ್ಲೆಲ್ಲ ಮುಲ್ಬಾಗಿಲು ಕ್ಷೇತ್ರದಲ್ಲೇ ನಾವು ಶ್ರೀರಾಮರ ದೇವಸ್ಥಾನ ಕಟ್ತಾ ಇದ್ದೀವಿ. ಬಂದು ಕೇಳಿದ್ರು, ಏನು ಬೇಕಪ್ಪ ನಿಮ್ಗೇನು ಸಹಾಯ ಮಾಡ್ಬೇಕಾ ಯಜಮಾನ್ರು ಅಂದರು. ಅಣ್ಣ ನಮ್ಗೆ ದುಡ್ಡು ಬೇಡ, ನಮ್ಗೆ ಸ್ಟ್ರೀಟ್ ಲೈಟ್ ಕೊಡಿ ಶ್ರೀರಾಮಚಂದ್ರಗೆ ಅಂದೆ. ಮುಲ್ಬಾಗಿಲು ತಾಲೂಕು ರಾಮಾಪುರ ಗ್ರಾಮಕ್ಕೆ ಸ್ಟ್ರೀಟ್ ಲೈಟ್ ಕೊಟ್ಟರು. ಅಣ್ಣ ಬೋರ್ವೆಲ್ ಬೇಕಂದೆ, ಬೋರ್ವೆಲ್ ಕೊಟ್ಟಿದ್ದಾರೆ. ರೋಡ್ ಬೇಕಂದೆ, ರೋಡ್ ಕೊಟ್ಟಿದ್ದಾರೆ. ನನಗೆ ಇವಾಗ ವಾಟರ್ ಟ್ಯಾಂಕ್ ಬೇಕು ಅಂದೆ, 5 ದಿವ್ಸಕ್ಕೆ ಮುಂಚೆ ಎಲ್ಲ ಸಾಮಾನು ಕಳಿಸಿದ್ದಾರೆ. ಮುಲ್ಬಾಗಿಲು ಎಲ್ಲಿ ಕ್ಷೇತ್ರ ಇರೋದು, ಸಮೃದ್ಧಿ ಮಂಜಿ MLA ಇರೋದಲ್ಲಿ ಅವ್ರ ಹತ್ರ ನಾವು ಹೋಗಿಲ್ಲ. ನಮ್ಮ ಬಸವರಾಜಣ್ಣ ಹತ್ರ ಒಂದು ವಾಟರ್ ಟ್ಯಾಂಕ್ ಬೇಕೇ ಬೇಕು, ಮನೆ ಮನೆಗೆ ನಮಗೆ ನಲ್ಲಿ ಬೇಕು ಅಂದೆ, ಇವಾಗ ಕಳಿಸಿದ್ದಾರೆ. ನಾಳೆ ಗುರುವಾರ ಪೂಜೆ ಮಾಡ್ತಾ ಇದ್ದೀವಿ. 3 ದಿವಸಕ್ಕೆ ವಾಟರ್ ಟ್ಯಾಂಕ್ ಶಾಂಕ್ಷನ್ ಆಗಿದೆ. ಉತ್ತರ ಕರ್ನಾಟಕದವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಎಲ್ಲ ಕೆಲಸಗಳು ಇಲ್ಲಿನಿಂದಾನೆ ನಮ್ಮ ಬಸವರಾಜಣ್ಣ ಅವರು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಮಾಡ್ತಾ ಇದ್ದಾರೆ ಅಂದರೆ ಈ ಕ್ಷೇತ್ರಕ್ಕೆ ಇನ್ನೆಷ್ಟು ಮಾಡ್ತಾ ಇರ್ತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ನಮ್ಮ ಬ್ರದರ್ನೆಲ್ಲ ಕೇಳಿ ಅವ್ರಿಗೆ ಅಷ್ಟೈಶ್ವರ ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಅವರು 125 ವರ್ಷ ಇದ್ದು ನಮ್ಮ ಕ್ಷೇತ್ರಕ್ಕೆ ಕೆಲಸ ಮಾಡಬೇಕು ಅಂತ ಈ ಹುಟ್ಟಿದಬ್ಬ ಸಲುವಾಗಿ ಅವ್ರಿಗೆ ನಾವು ಪ್ರಾರ್ಥನೆ, ದೇವ್ರಿಗೆ ಪ್ರಾರ್ಥನೆ ಮಾಡಿ ನೀವು ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮ TV ಬಾಂಧವರಿಗೆ, ಇಲ್ಲಿ ಬಂದಿರುವಂಥ ಲೀಡರ್ಸ್ಗೂ ಎಲ್ರಿಗೂ ನನ್ನ ಅಭಿನಂದನೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಮಾಡಿರ್ತಕ್ಕಂಥ ದಾನ ಧರ್ಮಗಳಿರ್ಬೋದು ಮತ್ತು ಅವರು ಮಾಡಿರ್ತಕ್ಕಂಥ KR Puram ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾರ್ಯಗಳಿರ್ಬೋದು ಎಲ್ಲ ತಿಳ್ಕೊಂಡು ಬಡಬಗ್ಗರಿಗೆ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ.
ನಿಪ್ಪಲಲ್ಲಿ ಹಾಕ್ತೀನಿ.
ಮತ್ತು ಎಲ್ಲ ರಸ್ತೆಗಳಿರ್ಬೋದು, ಮತ್ತು ಎಲ್ಲರಿಗೂ ನೀರು ಸೌಕರ್ಯ ಇರ್ಬೋದು, ಮತ್ತು ಎಲ್ಲರಿಗೂ ತಾರು ರಸ್ತೆ ಇರ್ಬೋದು, ಎಲ್ಲ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಕ್ಷೇತ್ರನ ಇನ್ನೂ ಒಂದು ನಂಬರ್ 1 ಕ್ಷೇತ್ರ ಆಗಿ ಮಾಡಲಿ ಅಂತ ಹೇಳ್ತಾ ನಿಮ್ಮ ಬಂದಿರತಕ್ಕಂಥ ಎಲ್ಲರಿಗೂ ಬಸವರಾಜಣ್ಣ ಅಭಿಮಾನಿಗಳಿಗೂ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಈ ದಿನ 61ನೇ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಮ್ಮ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು ಆದಂಥ ರಾಜ್ಯದ BJP ಉಪಾಧ್ಯಕ್ಷರಾದಂಥ ಬಸವರಾಜಣ್ಣನವರಿಗೆ ಇವತ್ತು ಹುಟ್ಟಿದ ಹಬ್ಬದ ಅಭಿನಂದನೆ ಸಲ್ಲಿಸುತ್ತಾ ಇಡೀ ಇವತ್ತು ಜನ ಸೋಮನೇ ಹರಿದು ಬರ್ತಾ ಇದೆ ಅವರ ಅಭಿಮಾನಕ್ಕೆ. ಏನು ಇವತ್ತು ಇವತ್ತು ಬಂದಿರೋದು ಜನ ಸೋಮ ನೋಡಿದ್ರೆ ಜನ ಸಾಗರ ಸಾಗರ ಥರ ಬಂದ ಅವರಿಗೆ ವಿಶ್ವಾಸ ಮಾಡಿ ಹಾರೈಸ್ತಾ ಇದ್ದಾರೆ. ಅವರು ಮುಂದಿನ ದಿವಸ ಮತ್ತೆ ಶಾಸಕರಾಗಿ ಬಂದು ಮತ್ತೆ ಮಂತ್ರಿಯಾಗಿ ಮತ್ತೆ ಡೆಪ್ಟಿ CM ಅವ್ರಿಗೆ ಆಗಿ ಇವತ್ತು ಅವರು ನಮ್ಮ ರಾಜ್ಯದ ಒಂದು ಒಳ್ಳೆ ಕೆಲಸಗಳನ್ನು, ಉತ್ತಮ ಕೆಲಸಗಳನ್ನು ಮಾಡಿ ಜನಕ್ಕೆ ಅವರೊಂದು ಇದು ಬೇಕು ಅಂತೇಳಿ ನಾನು ಅವ್ರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರು ಮತ್ತೆ ಉನ್ನತದಲ್ಲಿ ಬರಬೇಕು, ಮತ್ತೆ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಏರಬೇಕು ಅನ್ನೋದೇ ನಮ್ಮ ಆಸೆ. ಅದರಿಂದ ಎರಡು ಮಾತು ನಾಡಿ ನಡೆಯೋದಕ್ಕೆ ನಾನು ಸಂತೋಷ.
ಇವತ್ತೇನು ಸುಸೀದನವಾದ ಬಡವರ ಬಂಧು, ಅಭಿವೃದ್ಧಿಗಳ ಹರಿಕಾರ, KR ಪುರ ಕ್ಷೇತ್ರವನ್ನು ಪ್ರಗತಿಯತ್ತ ಮುನ್ನಡೆಸ್ತಿರುವ ಜನಪ್ರಿಯ ಶಾಸಕರಾದಂಥ ನಮ್ಮ ಶ್ರೀ ಬೈರತಿ ಬಸವರಾಜಣ್ಣರವರ 61ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಾವೆಲ್ಲರೂ ವರ್ಷ ವರ್ಷ ಬರ್ತೀವಿ ಇಲ್ಲಿಗೆ ವಿಶ್ ಮಾಡೋದಕ್ಕೆ. ಅವ್ರಿಗೆ ಇನ್ನೂ ಭಗವಂತ ಆಯು ಆರೋಗ್ಯ ಐಶ್ವರ್ಯ ಸಿರಿ ಸಂಪತ್ತನ್ನು ಭಗವಂತ ಇನ್ನೂ ಹೆಚ್ಚಾಗಿ ಕೊಟ್ಟು ಜನರ ಸೇವೆ ಮಾಡಲು ಅವ್ರಿಗೆ ಆರೋಗ್ಯ ಕೊಟ್ಟು ಭಗವಂತ ಅವ್ರನ್ನ ಇನ್ನೂ ಕಾಪಾಡಲಿ ಅಂತ ನಾವು ಆಶಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬೋಲೋ ಭಾರತ್ ಮಾತಾ ಕೆ, ಭಾರತೀಯ ಜನತಾ ಪಾರ್ಟಿಗೆ, ಬೈರತಿ ಬಸವರಾಜನ್ನಾಗೆ, ಟೈಗರ್ ಬೈರತಿ ಬಸವರಾಜನಾಗೆ, ಟೈಗರ್ ಬೈರತಿ ಬಸವರಾಜನಾಗೆ, ಟೈಗರ್ JPN ಆಗೆ, ಟೈಗರ್ JPN ಆಗೆ, ಟೈಗರ್ ಪುಟ್ಟ ಅನ್ನಾಗೆ, ಟೈಗರ್ ಪುಟ್ಟ ಅನ್ನಾಗೆ.
ಮೊದಲಿಗೆ ನಮ್ಮ ಬೈರತಿ ಬಸವರಾಜಣ್ಣ ಅವರಿಗೆ 61ನೇ ಹುಟ್ಟುಹಬ್ಬದ ಶುಭಾಶಯಗಳು.
ವೈಸಿಟಿ ಲೇಔಟ್ನ ಉದಯ್ ಕುಮಾರ್ ಮತ್ತು ಅವರೆಲ್ಲ ಸ್ನೇಹಿತರು, ಅನಿಲ್ ಚರಣ್ ಅವರೆಲ್ಲ ಸ್ನೇಹಿತರು ಕೂಡ ಬಂದು ಅವರ ಆಶೀರ್ವಾದ ಮಾಡಿದ್ದಾರೆ.
ಅವರಿಗೆ ನಾವು ರಕ್ತದಾನ ಮಾಡುವ ಮುಖಾಂತರ ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಕವಿತಾ ಅವರು ವಿಶೇಷವಾಗಿ ಅಶ್ವಥ್ ಅವರು ಕವಿತಾ ಅವರಿಗೆ ಧನ್ಯವಾದ ತಿಳಿಸ್ತಾರೆ.
ಅವರಿಗೆ ದೇವರು ಒಳ್ಳೆ ಆಯುಸ್ಸು, ಆರೋಗ್ಯ, ಐಶ್ವರ್ಯನ ಕೊಡಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಜನ ಸೇವೆ ಮಾಡಲಿ ಅಂತೇಳಿ ಮನಸಾರ ಹಾರೈಸ್ತಾ ಇದ್ದೀವಿ. ಅವರಿಗೆ ಭಗವಂತ ಇನ್ನೂ ಈಗ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ BJPಯಲ್ಲಿ, ನೆಕ್ಸ್ಟು ಅವರಿಗೆ ಇನ್ನೂ ಉನ್ನತ ಮಟ್ಟದ ಒಂದು ಪದವಿಯನ್ನು ಸ್ವೀಕಾರ ಮಾಡಲಿ ಅಂತ ಮನಸಾರ ಹಾರೈಸ್ತಾ ಇದ್ದೀವಿ ಸರ್.
ಯಶೋದಮ್ಮ ಅವರು, ರಾಜರಾಜೇಶ್ವರಿ ವರ್ಮಾ ಭಾಗದ ಎಲ್ಲ ಪ್ರಮುಖ ಎಲ್ಲ ಒಂದೇ ಸಮವಸ್ತ್ರ ಧರಿಸಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ.
ನಮಸ್ಕಾರ. ಮೊದಲಿಗೆ 61ನೇ ಶ್ರೀ ಬೈರತಿ ಬಸವರಾಜಣ್ಣವರಿಗೆ 61ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ದಾನವೀರ ಶೂರಕರ್ಣ, ಬಂಗಾರದ ಮನಸ, ನಮ್ಮೆಲ್ಲರ ನೆಚ್ಚಿನ ನಾಯಕರು, KR ಪುರದ ನಂಬರ್ 1 ಶಾಸಕರು, 224 ಶಾಸಕರಲ್ಲಿ ನಂಬರ್ 1 ಶಾಸಕರಂತ ಹೆಸರು ತಗೊಂಡಿದ್ದಾರೆ ಶ್ರೀ ಬೈರತಿ ಬಸವರಾಜಣ್ಣವರು.
ಜಿಲ್ಲೆಯ ಪ್ರಮುಖ ಮಹಿಳಾ ಇಂದಿರಾ ಗಾಂಧಿ ಅವರು, ಮಂಜುಳಾ ಅವರು, ಹಾಗೆ
ಹ್ಯಾಟ್ರಿಕ್ ಗೆಲುವೊಂದಿಗೆ ಅವರು ಹೆಸರು ಪಡೆದಿರುವಂಥ ಮಹಾ ವ್ಯಕ್ತಿ ನಮ್ಮ ಶ್ರೀ ಬೈರತಿ ಬಸವರಾಜಣ್ಣವರು.
ಅನಿತಾ ರೆಡ್ಡಿ ಮೇಡಮ್ ಅವರು,
ಅವರಿಗೆ 61ನೇ ವರ್ಷದ ಆರ್ಥಿಕ ಹುಟ್ಟುಹಬ್ಬದ ಶುಭಾಶಯಗಳು.
ಹಾಗೆ ನಮ್ಮ ಮಂಜುಳಾಕ್ಕ ಅವರು, ಹಾಗೆ ಪ್ರೇಮಕ್ಕ ಅವರು, ಮಂಜುಳಾ ಇವರೆಲ್ಲರ ಸಹಕಾರ ನಿಜವಾಗ್ಲೂ ಬಹಳ ಅತ್ಯಮೂಲ್ಯ.
KR ಪುರ ಜನತೆ, ಬಸವರಾಜಣ್ಣ ಅಂದರೆ ಜನತೆ, ಜನತೆ ಅಂದರೆ ಬಸವರಾಜಣ್ಣ.
ಬಸವರಾಜಣ್ಣವರ ಯಾವಾಗಲೂ ಸದಾ ಸಕ್ರಿಯವಾಗಿ ಒಂದು ಸೈನಿಕರಾಗಿ ಕೆಲಸ ಮಾಡ್ತಾರೆ.
ಬಡವರೇ ಆಗಿರಲಿ, ಸಾಹುಕಾರಲಿ, ಯಾರೇ ಆಗಿರಲಿ, ಒಂದು ಸಾವಾಗಿರಲಿ, ಒಂದು ಮದುವೆ ಆಗಿರಲಿ, ದೇವಸ್ಥಾನ ವಿಷಯ ಆಗಿರಲಿ, ಯಾವುದೇ ಒಂದು ಕುಂದುಕೊರತೆ ಆಗಿರಲಿ, ಹಣ ಈ ಥರ ಆಗಿದೆ ಅಂದರೆ ಎಲ್ಲ ವಿಷಯಕ್ಕೂ ಸ್ಪಂದಿಸ್ತಾರೆ, ಎಲ್ರಿಗೂ ಗೌರವಯುತವಾಗಿ ಮಾತಾಡಿಸ್ತಾರೆ. ಆ ಒಂದು ಗುಣನೇ ಎಲ್ರಿಗೂ ಮೆಚ್ಚುವಂಥ ಬಸವರಾಜಣ್ಣ ಆಗಿದ್ದಾರೆ. ಬಸವರಾಜಣ್ಣ ಈಗ ನಮ್ಮ ಮನೆಯಲ್ಲಿ ಒಬ್ಬ ಮಗನಾಗಿ ಕೆಲಸ ಮಾಡೋಂಥ ಶ್ರೀ ಬೈರತಿ ಬಸವರಾಜಣ್ಣ.
ಮಧು ಮತ್ತು ಅವರೆಲ್ಲ ಸ್ನೇಹಿತರು ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.
ಅದಕ್ಕೆ ಜನ ಯಾವಾಗಲೂ ಬೈರತಿ ಬಸವರಾಜಣ್ಣ, ಬಸವರಾಜಣ್ಣ, ಬಸವರಾಜಣ್ಣ ಅಂತಾರೆ.
ನಮ್ಮ ಸ್ತ್ರೀ ಸಂಘದ KR ಭಾಗದವರು ಸ್ತ್ರೀ ಸಂಘದವರು
ಬಸವರಾಜಣ್ಣ ಅಂದರೆ ಜನ, ಜನ ಅಂದರೆ ಬೈರತಿ ಬಸವರಾಜಣ್ಣ. ಬಸವರಾಜಣ್ಣವರಿಗೆ 61ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರ ಕುಟುಂಬ 100 ವರ್ಷ ಸಂತೋಷವಾಗಿ, ಆನಂದವಾಗಿ, ಸುಖವಾಗಿರಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ.
ಫ್ರೆಂಡ್ಸ್ ವೆಲ್ಫೇರ್ನ ಜ್ಯೋತ್ಸ್ನಾಪುರ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ.
ಇವತ್ತು ರಥಸಪ್ತಮಿ ಹಬ್ಬ. ರಥಸಪ್ತಮಿ ಹಬ್ಬಕ್ಕೆ ಎಲ್ಲ ದೇವಸ್ಥಾನಗಳು ಸುತ್ತಾರೆ. ಆದರೆ ಇವತ್ತು ಶ್ರೀ ಬೈರತಿ ಬಸವರಾಜಣ್ಣವರ ಜೊತೆ ಜನ ಇದ್ದಾರೆ. ಅದಕ್ಕೆ ದೇವರು ಅವರೆಲ್ಲರಿಗೂ ಒಳ್ಳೆ ಆರೋಗ್ಯ, ಆಯುಸ್ಸನ್ನು ಕೊಟ್ಟು 100 ವರ್ಷ ಸಂತೋಷವಾಗಿರಲಿ ಅಂತ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಶ್ರೀ ಬೈರತಿ ಬಸವರಾಜಣ್ಣ ಬಾಸ್.
ಶಿವಪ್ಪಣ್ಣ ಮತ್ತು ಅವರೆಲ್ಲ ಸಂಗಡಿಗರು.
Thank you, ಧನ್ಯವಾದಗಳು. ನಮ್ಮ ಹೆಸರು ರಾಮ್ ಲಕ್ಷ್ಮಣ್ ಅಂತ, HAL BJPಯಲ್ಲಿ ನಮ್ಮ KR ಪುರ ಕ್ಷೇತ್ರದ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ. ಧನ್ಯವಾದ.
ಧನ್ಯವಾದಗಳು.
ಲಯನ್ಸ್ ಕ್ಲಬ್ಗೆ ಮೊದಲನೇದಾಗಿ ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳು. ಪ್ರತಿಯೊಬ್ಬ ಲಯನ್ಸ್ ಕ್ಲಬ್ ಮೆಂಬರ್ಸನ್ನು ಪಾಪ ಪಬ್ಲಿಕ್ಕೋಸ್ಕರ ತುಂಬ ಕಷ್ಟ ಬೀಳ್ತಾ ಇದ್ದಾರೆ. ಎಲ್ಲೇ ಯಾರೇ ಬಡವರಿಗೆ ರಕ್ತದಾನ ಬೇಕು ಅಂದರೆ ನಿಜವಾಗ್ಲೂ ಅವರು ಫ್ರೀ ಕಾಸ್ಟಲ್ಲಿ ಎತ್ಕೊಂಡು ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಈ ಒಂದು ನಮ್ಮ ಬಸವರಾಜನವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕೂಡ ಬ್ಲಡ್ ಡೊನೇಟ್ ಮಾಡಿದ್ದಾರೆ. ನಿಜವಾಗ್ಲೂ ಎಷ್ಟೋ ಜನಕ್ಕೆ ರಕ್ತ ಇಲ್ದಿರ ಪಾಪ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ನಿಮಗೆಲ್ಲ ದಿನನಿತ್ಯದ ಪತ್ರಿಕೆಯಲ್ಲಿ ಮತ್ತು ನಾನು ದಿನನಿತ್ಯದ ಒಂದು ಮೀಡಿಯಾನಲ್ಲಿ ನೋಡ್ತಾ ಇರ್ತೀವಿ. ಈ ರಕ್ತದಾನ ಮಹಾದಾನ. ಏನಂದ್ರೆ ಈಗ ರಕ್ತ ಕೊಟ್ಟರೆ ಏನಾದರೂ ಒಂದು ತೊಂದರೆ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಏನೂ ಆಗಲ್ಲ, ಹೊಸ ರಕ್ತ ಬರುತ್ತೆ. ನಿಜವಾಗ್ಲೂ ನಾನು ಹೇಳೋದು ಯೂತ್ಸ್ಗೆ, ಯೂತ್ಸ್ ಬಂದು ದಯವಿಟ್ಟು ಎಲ್ಲರೂ ರಕ್ತದಾನ ಮಾಡಿ. ವರ್ಷಕ್ಕೊಮ್ಮೆ ಒಂದು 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 ಬಾರಿ ರಕ್ತದಾನ ಮಾಡಿದ್ರೆ ನಿಮಗೆ ನಿಮ್ಮಲ್ಲಿರೋ ಕೊಲೆಸ್ಟ್ರಾಲ್ಗಳು ಮತ್ತು ನಿಮ್ಮ ಆರೋಗ್ಯ ವೃದ್ಧಿಸ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಲಯನ್ ಕ್ಲಬ್ನ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೂ ಮತ್ತು ಎಲ್ಲರಿಗೂ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವ್ರಿಗೂ ಆರೋಗ್ಯ, ಆಯುಷು, ಐಶ್ವರ್ಯ ಕೊಟ್ಟು ಸದಾ ಅವ್ರನ್ನ ಸುಖವಾಗಿಡಲಿ ಅಂತ ಹೇಳ್ಬಿಟ್ಟು ಲಯನ್ಸ್ ಕ್ಲಬ್ ಪರವಾಗಿ ನಾನು ವಾರ್ಡ್ ನಂಬರ್ 56 A Narayanapura V Suresh.
ಹಾಗೆ ಸರ್ವನ್ ವಿಶ್ ಮಾಡ್ಬಿಡಿ ಸರ್.
ನಮ್ಮ ಬಸವರಾಜನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ಆರೋಗ್ಯ, ಆಯುಷು, ಐಶ್ವರ್ಯ ಕೊಟ್ಟು ಸದಾ ಅವರು ನೆಮ್ಮದಿ ಸಮೃದ್ಧಿಯಿಂದ ಇರಲಿ. ಅದೇ ರೀತಿ ನಮ್ಮ KR Puram ಕ್ಷೇತ್ರ ಅಭಿವೃದ್ಧಿಯತ್ತ ಸಾಗಲಿ, ಮತ್ತೊಮ್ಮೆ ಅವರು MLA ಆಗಲಿ ಅಂತ ನಾವು ಆಶಿಸ್ತೇವೆ.
KR Puram ಜನತೆಗೆ ನಮಸ್ಕಾರ. ಈ ದಿನ ನಮ್ಮ ಬಸವರಾಜಣ್ಣ ಅವ್ರದ್ದು ಹುಟ್ಟುಹಬ್ಬ. ಅದ್ರ ಪರವಾಗಿ ನಾವು, ನಮ್ಮ ಬಾಂಧವರು, ನಮ್ಮ ಸ್ನೇಹಿತರು ಎಲ್ಲರೂ ಇಲ್ಲಿ ಸೇರಿದ್ದೀವಿ. ಅವರಿಗೆ ಒಂದು ಆರೋಗ್ಯ, ಐಶ್ವರ್ಯ, ಮುಂದಿನ ದಿನಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಅವ್ರಿಗೆ ಒಂದು ಅಭಿವೃದ್ಧಿ ಸಿಕ್ಕಿ ಅವ್ರು ಒಳ್ಳೇದಾಗಲಿ ಅಂತ ಬಯಸ್ತೀನಿ. ನಮ್ಮೆಲ್ಲರ ಪರವಾಗಿ ಶುಭಾಶಯಗಳು, ಧನ್ಯವಾದಗಳು.
ಹುಟ್ಟುಹಬ್ಬ ಶುಭಾಶಯ ಹೇಳಿ ಸರ್.
ನಮ್ಮ ಬೈರತಿ ಬಸವರಾಜಣ್ಣವ್ರಿಗೆ ಎಷ್ಟು 61ನೇ ವರ್ಷದ ಹುಟ್ಟಿದ ಹಬ್ಬದ ಶುಭಾಶಯಗಳು. ಮತ್ತು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಬೈರತಿ ಬಸವರಾಜಣ್ಣ ಅಂದರೆ ಸುಮಾರು ಜನಕ್ಕೆ ಆಯಪ್ಪ ಒಂದು ಒಂದು ದಾರಿ ಇದ್ದಂಗೆ. ಯಾಕಂದರೆ ಸುಮಾರು ಎಲ್ಲರಿಗೂ ಯಾರೇ ಕಷ್ಟ ಅಂತ ಬರಲಿ, ಯಾರೇ ಏನೇ ಅಂತ ಬರಲಿ, ಎಲ್ಲರಿಗೂ ಸಮಸ್ಯೆ ರೆಡಿ ಮಾಡಿ ಅವ್ರಿಗೆ ಏನು ಬೇಕೋ ಅದೊಂದು ಮಾಡಿಕೊಟ್ಟು ಎಲ್ಲರನ್ನೂ ಮನಸ್ಸಿಂದ ಗೆದ್ಕೊಂಡಿದ್ದಾರೆ, ಪ್ರೀತಿಯಿಂದ ಗೆದ್ಕೊಂಡಿದ್ದಾರೆ. ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ ಎಲ್ಲ ಕೊಡಲಿ. ಮುಂದಿನ ಚುನಾವಣೆಯಲ್ಲಿ ಇನ್ನೂ ಹೆಚ್ಚು ಮತಗಳಿಂದ ವಿನ್ನಾಗಿ ನಮ್ಮ ಕ್ಷೇತ್ರಕ್ಕೆ ಒಂದು MLA ಆಗಿ ನೆಕ್ಸ್ಟು ಮಿನಿಸ್ಟ್ರ್ ಆಗಬೇಕು ಅಂತ ನಮ್ಮ ಬಯಕೆ, ನಾವು ಕೋರ್ಕೊತೀವಿ.
ನಮ್ಮ ಬಯಕೆ.